Hi friends, good morning. Welcome back to our Vinutha Sahana YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಖತ್ತಾಗಿ ಫ್ಯಾಂಟಾಸ್ಟಿಕ್ ಆಗಿರ್ತೀರಾ ಅಂತ. ಈಗ ಟೈಮ್ ಬಂದು 5:30ಗೆ ಎದ್ದೆ ನಾನು. ಆ್ಯಕ್ಚುಲಿ ಇವತ್ತು ಗುರುವಾರ, ಇವತ್ತು ಬೇರೆ ಅಮಾವಾಸ್ಯೆ ಬೇರೆ ಇದೆ. ಆ್ಯಕ್ಚುಲಿ ಇವತ್ತು ಪೂಜೆ ಮಾಡಬೇಕು ಅಂತ ಬೇಗ ಎದ್ದಿದ್ದೀನಿ. ನಮ್ಮ ಗಿಡಗಳು ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ. ಒಂದು ದಾಸವಾಳ ಬಿಟ್ಟಿದೆ, ನೀರು ಹಾಕಬೇಕು. ಕತ್ತಲೆ ಇದೆ ಫ್ರೆಂಡ್ಸ್, ಫುಲ್ಲು ಚಳಿ ಆಗ್ತಿದೆ. ಸೊ ಅದಕ್ಕೆ ಇವಾಗ ಬಾಗಿಲಾಗ್ತಾಯಿದ್ದೀವಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಅಂದರೆ ಒಂದು 2 ಡೇಸ್ ಆದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಈ ವಿಡಿಯೋದಲ್ಲಿ ಏನು ಸಿಂಪಲಾಗಿರುತ್ತೆ ಆ್ಯಸ್ ಯೂಶ್ವಲ್. ಮತ್ತು ಇವತ್ತು ವಾಂಗಿಬಾತ್ ಮಾಡೋಣ ಅಂದ್ಕೊಂಡಿದ್ದೀನಲ್ಲ, ಅದ್ರದ್ದು ರೆಸಿಪಿ ತೋರಿಸೋಣ ಅಂತ. ಆ್ಯಕ್ಚುಲಿ ನಿನ್ನೆ ನನಗೆ ಯಾರೋ ಅಲ್ಲ, ನನ್ನ ಫ್ರೆಂಡು ಕಾಲ್ ಮಾಡಿದ್ಲು. ಆ್ಯಕ್ಚುಲಿ ನಾನು ಚೆನ್ನಾಗಿ ಮಾಡ್ತೀನಿ ವಾಂಗಿಬಾತು, ನಮ್ಮ ಮನೇಲೂ ಹೇಳ್ತಾರೆ. ಮತ್ತು ಮೈಸೂರಲ್ಲಿದ್ದಾಗ ಒಂದಷ್ಟು ಜನ ಅದಕ್ಕೆ ಅಂತ ಫ್ಯಾನ್ಸ್ ಆಗಿಬಿಟ್ಟಿದ್ರು ವಾಂಗಿಬಾತ್ ಮಾಡೋದಕ್ಕೆ. ಆ್ಯಕ್ಚುಲಿ ಎಲ್ಲರೂ ಏನು ಮಾಡ್ತಾರೆ, ಬಾತ ಟೊಮೊಟೊ ಬಾತ್ ಥರ ಮಾಡ್ತಾರೆ. ನಾನು ಆ್ಯಕ್ಚುಲಿ ಗೊಜ್ಜು ಸಪ್ರೇಟು, ರೈಸು ಸಪ್ರೇಟ್. ಆಮೇಲೆ ಹೆಂಗು ಇವಾಗ ಪುಳಿಯೋಗರೆ ಮಾಡ್ತೀವಲ್ಲ, ಸೇಮ್ ಹಾಗೆ ಗೊಜ್ಜು ಸಪ್ರೇಟು ರೈಸ್ ಸಪ್ರೇಟ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ. ಮತ್ತು ಒಂದು 3 ಡೇಸ್ ಇಟ್ಕೊಂಡು ತಿನ್ಬೋದು. ಸೊ ನಾನು ಹೇಗೆ ಮಾಡ್ತೀನಿ ವಾಂಗಿಬಾತ್ ರೆಸಿಪಿ, ವಾಂಗಿಬಾತ್ ಸಿಂಪಲಾಗಿ ಅದನ್ನು ನಿಮಗೂ ತೋರಿಸ್ಕೊಡೋಣ ಅಂತ. ಹೀಗೆ ಕಂಟಿನ್ಯೂ ಆಗಿ ಸ್ಕಿಪ್ ಮಾಡ್ದಿರ ನೋಡ್ತಾರೆ, ಹೇಳ್ಕೊಡ್ತೀವಿ ಅಲ್ಲ, ಹೇಳ್ಕೊಡೋದಲ್ಲ, ಮಾಡಿ ತೋರಿಸ್ತೀವಿ. ಈಗ ನೀರು ಕುಡಿದ್ಬಿಟ್ಟು ಎಲ್ಲ ವಾಂಗಿಬಾತ್ಗೆ ಏನೇನು ಬೇಕು ಪ್ರಿಪೇರ್ ಮಾಡಿಕೊಂಡು ನಿಮಗೆ ಸಿಗ್ತೀವಿ. ಇವಾಗ ನಾನು ವಾಂಗಿಬಾತ್ಗೆ ಫಸ್ಟು ಬದನೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 5 ಬದನೆಕಾಯಿ, 4 ಈರುಳ್ಳಿ, ಮತ್ತು ಒಗ್ಗರಣೆಗೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಒಂದು 5 ಟೊಮೊಟೊ. ಮತ್ತು ಒಗ್ಗರಣೆ ಹಾಕೋ ಟೈಮಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ನಿಮಗೆ ತೋರಿಸ್ತೀನಿ ಎಷ್ಟೆಷ್ಟು ಹಾಕ್ತೀನಿ ಅಂತ. ಸೊ ಬಾಣಲೆ ರೆಡಿ ಇದೆ. ಈಗ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಈಗ ನಾನು ಎಣ್ಣೆ ಕಾದ್ಮೇಲೆ ಕಡಲೆಕಾಯಿ ಬೀಜ ಹಾಕ್ಕೊಂಡೆ. ಕಡಲೆಕಾಯಿ ಬೀಜ ಒಂಚೂರು ಬ್ರೌನ್ ಆಗಿದ ತಕ್ಷಣ ಕಡಲೆಬೇಳೆ, ನೆಕ್ಸ್ಟ್ ಉದ್ದಿನಬೇಳೆ, ನೆಕ್ಸ್ಟ್ ಸಾಸಿವೆ, ಮತ್ತು ಜೀರಿಗೆ. ಇದಾಗಿದ ತಕ್ಷಣ ಕರಿಬೇವು, ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಇದಾಗಿದ ತಕ್ಷಣ ಈರುಳ್ಳಿ ಹಾಕಬೇಕು. ಇದು ಆಯಿಲಲ್ಲಿ ಫ್ರೈ ಆಗಬೇಕು, ಬ್ರೌನ್ ಕಲರ್ ಬರೋವರೆಗೂ ವೆಯ್ಟ್ ಮಾಡಬೇಕು. ಈರುಳ್ಳಿ ಫ್ರೈ ಆಗಿದೆ. ಈಗ ನಾನು ಕಟ್ ಮಾಡ್ಕೊಂಡಿರೋ ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು 5 ಟೊಮೊಟೊ ಹಾಕ್ತಾಯಿದ್ದೀನಿ.
ಇದು ಅಷ್ಟೇ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆಗ್ತಾಯಿದೆ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಬೇಕು. ನಾನಿಲ್ಲಿ 3 ಸ್ಪೂನ್ ಹಾಕ್ತಾಯಿದ್ದೀನಿ. ಅದನ್ನು ಫ್ರೈ ಮಾಡ್ಕೊಬೇಕು. ಈಗ ಒಂಚೂರು ಅರಿಶಿನ ಪುಡಿ ನಾನು ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಇದನ್ನು ಫ್ರೈ ಮಾಡಬೇಕು. ಇದಕ್ಕೆ ಈಗ ನಾನು ಬದನೆಕಾಯಿ ಹಾಕೋತಾ ಇದ್ದೀನಿ. ಕಟ್ ಮಾಡಿ ತೊಳೆದು ಸ್ವಲ್ಪ ಉಪ್ಪಾಕಿ ನೆನೆಸಿದ್ದೆ, ಅದನ್ನು ಈಗ ಹಾಕೋತಾ ಇದ್ದೀನಿ. ಈಗ ಇದನ್ನು ಅಷ್ಟೇ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಆಯಿಲಲ್ಲಿ ಮತ್ತು ಉಪ್ಪಿಗೆ ಅದು ಮಿಕ್ಸ್ ಆಗಬೇಕು. ಈಗ ಬದನೆಕಾಯಿ ಬೇಯೋದಕ್ಕೆ ನಾನು ಪ್ಲೇಟ್ ಮುಚ್ಬಿಟ್ಟು, ಈಗ ಇದು ಫ್ರೈ ಆಗಿದೆ, ನೋಡೋಣ. ಒಂದು ಅರ್ಧ ಬದನೆಕಾಯಿ ಬೆಂದಿರಬೇಕು, ಯಾಕೆಂದರೆ ವಾಂಗಿಬಾತ್ ಪೌಡರ್ ಹಾಕೋಕ್ಕೂ ಮುಂಚೆ ಇಷ್ಟು ಬೆಂದಿದ್ರೆ ಈಗ ಎಲ್ಲ ಪೌಡರು ಹಾಕೋಣ. ಮೊದಲಿಗೆ ನಾನು ಸ್ವಲ್ಪ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ನೆಕ್ಸ್ಟು ಗರಂ ಮಸಾಲ ಸ್ವಲ್ಪ ಹಾಕೋತೀನಿ. ಮತ್ತು ಧನಿಯಾ ಪುಡಿ, ಅದೂ ಅಷ್ಟೇ ಕ್ವಾಂಟಿಟಿ ಕಡಿಮೆ. ನೆಕ್ಸ್ಟು ಚಿಲ್ಲಿ ಪೌಡರ್, ನಾನು ಒಗ್ಗರಣೆಗೆ ಸ್ವಲ್ಪ ಹಾಕ್ಕೊಂಡಿದ್ದು ಹಸಿಮೆಣ್ಸಿನ್ಕಾಯಿ, ಯಾಕೆಂದರೆ ಚಿಲ್ಲಿ ಪೌಡ್ರು ಜಾಸ್ತಿ ಹಾಕ್ತೀನಿ ಅಂತ ಚಿಲ್ಲಿ ಪೌಡ್ರು ಜಾಸ್ತಿ ಹಾಕ್ತೀನಿ. ಇದಾದಮೇಲೆ ವಾಂಗಿಬಾತ್ ಪೌಡರು, ಇದನ್ನು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊತೀನಿ ನಾನು. ಗೊಜ್ಜು ಎಷ್ಟಿರುತ್ತೆ ನೋಡ್ಕೊಂಡು ಹಾಕಬೇಕು. ಇದನ್ನು ಮತ್ತೆ ಎಣ್ಣೆಲಿ ಫ್ರೈ ಆಗೋಕ್ಕೆ ಬಿಡಬೇಕು. ಇದು ಬೆಂದ ಮೇಲೆ ಎಣ್ಣೆ ಆಯಿಲ್ ಬಿಟ್ಕೊಡುತ್ತೆ ನೋಡಿ. ಆಯಿಲ್ ಜಾಸ್ತಿನೇ ಹಾಕೊಬೇಕು, ಯಾಕೆಂದರೆ ಒಂದು 3 ಡೇಸ್ ಇಟ್ಕೊಂಡು ತಿನ್ಬೋದು ಇದನ್ನು. ಎಣ್ಣೆ ಜಾಸ್ತಿ ಇತ್ತು ಅಂದರೆ ಏನೂ ಆಗಲ್ಲ, ಕೆಡಲ್ಲ.
ಓಕೆ, ಸ್ವಲ್ಪ ಫ್ರೈ ಆಗೋಕೆ ಬಿಡೋಣ. ಈಗ ತಿರುಗಿಸ್ಬಿಟ್ಟು ಇನ್ನೊಂದು 10 ಮಿನಿಟ್ಸ್ ಮಸಾಲೆ ಎಲ್ಲ ಎಣ್ಣೆಲಿ ಫ್ರೈ ಆಗಬೇಕಲ್ಲ, ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡೋಣ. ಫ್ರೆಂಡ್ಸ್, ಈಗ ಸಾಕು ಅನಿಸುತ್ತೆ, ಗೊಜ್ಜು ರೆಡಿ ಇದೆ ಅಷ್ಟೇ. ಈ ಎಣ್ಣೆ ಇನ್ಮೇಲೆ ಬಂದರೆ ಆಗಿದೆ ಅಂತ ಅರ್ಥ. ನಾನು ಇಷ್ಟು ಗೊಜ್ಜಿಗೆ ರೈಸ್ನ ಕಲಸಲ್ಲ, ಈ ಗೊಜ್ಜನ್ನ ನಾನು ಈ ಬಾಕ್ಸ್ಗೆ ತೆಗೆದಿಟ್ಕೊಂಡ್ಬಿಡ್ತೀನಿ. ಅದಕ್ಕೆ ನಾನು ಜಾಸ್ತಿ ಆಯಿಲ್ ಹಾಕಿದ್ದು. ಓಕೆ, 3 ಜನದ್ದು ಬಾಕ್ಸು ರೆಡಿ ಇದೆ. ಮತ್ತು ತಿನ್ನೋದಕ್ಕೆ ಸೌತೆಕಾಯಿ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಈಗ ಪೂಜೆ ಮುಗಿಸ್ದೆ, ಎಲ್ಲರೂ ಆಲ್ಮೋಸ್ಟ್ ಹೋದರು, ಅವಿನು ಮತ್ತು ಮಕ್ಕಳು ಎಲ್ಲರೂ. ಈಗ ನಾನು ಒಬ್ಬಳು ಹೊರಡೋದೊಂದು ಬಾಕಿ, ಈಗ ಹೊರಡೋದಷ್ಟೇ, ಮತ್ತೆ ಸಿಗ್ತೀನಿ ನಿಮಗೆ. ಅಣ್ಣಂದು ಹರ್ಷಿದು ನಾಳೆ ಆ್ಯನಿವರ್ಸರಿ ಇದೆ, ಫಸ್ಟ್ ಆ್ಯನಿವರ್ಸರಿ. ಸೊ ಅದಕ್ಕೆ ಅಣ್ಣ ಸೀರೆ ತೊಗೊಬಾ ಅಂತ ಹೇಳ್ದ. ನಮ್ಮ ಆಫೀಸ್ ಪಕ್ಕದಲ್ಲೇ ತೊಗೊಬರಕ್ಕೆ ಬಂದೆ. ಅವಿನಾಶ್ಗೆ ಈಗ ಜಸ್ಟ್ ಕಾಲ್ ಮಾಡಿದ್ದೆ, ಮನೇಲಿದ್ದೀನಿ ಅಂತ ಹೇಳಿದ್ರು. ಸರಿ, ನಾನು ಮನೇಲಿದ್ದೀನಿ ಮೀನ್ಸ್ ಶಾಪ್ಗೆ ಹೋಗಬೇಕು, ರೆಡಿ ಆಗ್ತಾಯಿದ್ದೀನಿ ಅಂತ. ನಾನು ಆಫೀಸ್ ಮುಗಿಸ್ಕೊಂಡು ಡೈರೆಕ್ಟ್ ಶಾಪ್ ಹತ್ರ ಫಾಸ್ಟಾಗಿ ಹೋಗೋಣ ಅಂತ ಬರ್ತಿದ್ರೆ ಸಡನ್ನಾಗಿ ಆಫೀಸ್ ಹತ್ರನೇ ಬಂದ್ಬಿಟ್ಟಿದ್ದಾರೆ.
ನೀ ಹೆಂಗೆ ಹೇಳ್ತೀಯ ಹಂಗೆ. ಆಯ್ತು. ಶೋರೂಮ್ ವಾಯ್ಸ್ ನೋಟ್ ಹಾಕು ಆಮೇಲೆ.
ಫ್ರೆಂಡ್ಸ್, ಇವಾಗ ನಾನು ಸಡನ್ನಾಗಿ ಮನೆಗೆ ಹೋಗ್ತಿದ್ದವಳನ್ನ, ಮನೆಗೆ ಹೋಗ್ತಿದ್ದೆ, ನಂಗೆ ಗೊತ್ತೇ ಇಲ್ಲ ಅವ್ನು ಬರ್ತಾನೆ ಅಂತ. ಅಣ್ಣಂದು ಆ್ಯಕ್ಚುಲಿ ನಾಳೆ ಆ್ಯನಿವರ್ಸರಿ, ಫಸ್ಟ್ ಇಯರ್ ಆ್ಯನಿವರ್ಸರಿ. ಏನು ಪ್ಲ್ಯಾನ್ ನಾವು ಮಾಡ್ಕೊಂಡಿರಲಿಲ್ಲ. ನಾನು ಮಾಡ್ಕೊಂಡಿದ್ದು ಪ್ಲ್ಯಾನು ಹಿಂದಿನ ವೀಡಿಯೋದಲ್ಲಿ ಇದೆ, ನಾನು ಅದೆಲ್ಲ ಹೇಳೋಕ್ಕಾಗಲ್ಲ, ಗೊತ್ತಾಗ್ಬಿಡುತ್ತೆ ಅಂತ. ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಸಿಂಪಲ್ಲು, ಅವರಿಬ್ಬರದ್ದು ಮದುವೆದೊಂದು ರಿಸೆಪ್ಷನ್ ಒಂದು ಫೋಟೋ ಅವಳು ಫ್ರೇಮ್ ಮಾಡಿಸ್ಬೇಕು ಅಂದ್ಕೊಂಡಿದ್ಲು ಹರ್ಷಿ. ಸೊ ನಾನೇ ಕೊಟ್ಬಿಡೋಣ ಅಂತ ಅಂದ್ಕೊಂಡೆ. ಆ್ಯನಿವರ್ಸರಿ ಅಲ್ವಾ, ಅವರಿಬ್ಬರನ್ನೇ ಫ್ರೀ ಆಗಿಬಿಡೋಣ, ನಾವೆಲ್ಲ ಹೋಗೋದು ಸರಿ ಇರಲ್ಲ ಅಂತ ಅಂದ್ಕೊಂಡೆ. ಬಟ್ ಇವಾಗ ಸಡನ್ನಾಗಿ ನಮ್ಮ ಅವಿನಾಶ್ ಅವರು, ಇವತ್ತು ಅಮಾವಾಸ್ಯೆ ಇದೆ, ಬಿಸ್ನೆಸ್ ಸ್ವಲ್ಪ ಕಡಿಮೆ, ಯಾಕಂದರೆ ನಾವು ಹೋಲ್ಸೇಲಾಗಿ ಚಿಕನ್ ತೊಗೊಳ್ಳೋ ಶಾಪಲ್ಲೇ ಬಿಸ್ನೆಸ್ ಇಲ್ಲ, ಇನ್ನು ನಮ್ಮ ಶಾಪಲ್ಲಿ ಏನಾಗುತ್ತೆ ಅಂತ ಶಾಪ್ನ ಕ್ಲೋಸ್ ಮಾಡಿಕೊಂಡು ಬಂದಿದ್ದಾರೆ. ನಾವಿವಾಗ ಅಣ್ಣನ ಮನೆಗೆ ಹೋಗ್ತಾ ಇದ್ದೀವಿ. ಅವರಿಬ್ರಿಗೂ ಗೊತ್ತಿಲ್ಲ, ಅಣ್ಣಂಗೂ ಗೊತ್ತಿಲ್ಲ, ಹರ್ಷಿಗೂ ಗೊತ್ತಿಲ್ಲ. ಸಡನ್ ಸರ್ಪ್ರೈಸ್ ಕೊಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇವಾಗ ಮಕ್ಕಳು ಬಂದಿಲ್ಲ, ಇನ್ನು ನಾವು ರಿಟರ್ನ್ ಬರಲೇಬೇಕು, ನಾಳೆ ಬೆಳಗ್ಗೆ ಕೆಲಸ ಇರೋದ್ರಿಂದ. ಕೆಲಸ ನನಗೂ ಕೆಲಸ, ಮಕ್ಳಿಗೂ ಸ್ಕೂಲು ಕಾಲೇಜೆಲ್ಲ ಇದೆ ಅಲ್ಲ, ಮತ್ತೆ ಬರಬೇಕು ಅಂದ್ಬಿಟ್ಟು ನಾವಿಬ್ಬರೇ ಹೋಗ್ತಾ ಇದ್ದೀವಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ. ನೀವು ಕಾಯಬಹುದು ಅಥವಾ ಪುನಃ ಕರೆ ಮಾಡಿ.
ಇನ್ನೊಂದು ಸಂಡೇ ಯಾವತ್ತಾದರೂ ಒಟ್ಟಿಗೆ ಸೇರೋಣ ಎಲ್ಲರೂ ಅಂತ.
आपने जिस व्यक्ति को कॉल किया है वो अभी दूसरे कॉल पर व्यस्त है।
ಯಾರಿಗೆ ಕಾಲ್ ಮಾಡ್ತಿದ್ಯಾ? ಸಾಗರ್ನ ಬರೋಕ್ಕೆ ಹೇಳ್ಬೇಕಿತ್ತು.
कृपया प्रतीक्षा करें या कुछ समय
ಹಂಗೆ ಬಂದ್ಬಿಡಿ, ವಾಪಸ್ ಬರ್ಬೇಕಾದ್ರೆ ನಾವೆಲ್ಲ प्रयास करी.
ಹಾಂ, ಅವ್ರಿಗೆ ಬರೋಕ್ಕೆ ಹೇಳು.
The person you have called is speaking to someone else.
ರ್ಯಾಪಿಡೋಲೆಲ್ಲ ಬರೋಕ್ಕೆ ಹೇಳು, ರ್ಯಾಪಿಡೋ ಬುಕ್ ಮಾಡ್ಕೊಂಡು.
ಹಲೋ ಸಾಗರ್, ಮಕ್ಕಳು ಬರಲಿಲ್ಲ. ಹಲೋ, ನಾವಿಬ್ರು ಹೆಂಗಿದ್ರು ಇಲ್ಲೇ ಇದ್ವಲ್ಲ.
ಫ್ರೆಂಡ್ಸ್, ಇವಾಗ ನಾವು ಬಸವೇಶ್ವರ ನಗರಲ್ಲಿದ್ದೀವಿ. Because ಏನಪ್ಪ ಅದು ವುಡ್ಲ್ಯಾಂಡ್ ಶೋರೂಮ್ಗೆ ಹೋಗೋರೆ ಅವಿನಾಶ್ ಅವರು. ಯಾಕೆ ಅಂದರೆ ಅಣ್ಣಂಗೆ ಒಂದು ಶೂ ತರೋದಕ್ಕೆ. ಹರ್ಷಿ ಹೇಳಿದ್ಲು ಫೋನ್ ಮಾಡಿ ವುಡ್ಲ್ಯಾಂಡ್ ಶೂ ಬೇಕು ಅಂತ. ಇಲ್ಲೆಲ್ಲ ಕಡೆ ಸರ್ಚ್ ಮಾಡಿ ಸಿಗ್ತೀರಾ ಅವಿ ಅವಾಗಲಿಂದ ಹುಡುಕ್ತಾನೇ ಇದ್ದಾರೆ ವುಡ್ಲ್ಯಾಂಡ್ ಶೂ, ಎಲ್ಲೂ ಸಿಗ್ತಿಲ್ಲ. ಅಮೆಜಾನ್ನಲ್ಲಿ ನೋಡಿದ್ರೆ ಅದೆಲ್ಲ ಡೂಪ್ಲಿಕೇಟ್ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಬಟ್ ಇಲ್ಲೂ ನೋಡೋಕೆ ಹೋಗಿದ್ದಾರೆ, ಹುಡ್ಕೊಂಡು ಬಂದ್ವಿ ವುಡ್ಲ್ಯಾಂಡ್ ಶೋರೂಮು. ನಮ್ಮ ನಿಯರ್ ಬೈ ಎಲ್ಲಿ ಸಿಗುತ್ತೆ ನೋಡೋಣ ಅಂತ. ಬಟ್ ಇಲ್ಲಿ ಸಿಕ್ಕಿದೆ ಬಸವೇಶ್ವರ ನಗರ್ ನಿಯರು. ನೋಡುವ, ಸಿಕ್ಕಿದ್ರೆ ಓಕೆ. ಆ್ಯಕ್ಚುಲಿ ಫ್ರೇಮ್ ಸಕ್ಕತ್ತಾಗಿ ಬಂದಿದೆ ಫ್ರೆಂಡ್ಸ್, ನಂಗೆ ಸಖತ್ ಇಷ್ಟ ಆಯಿತು. ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ ಚೆನ್ನಾಗಿದ್ರೆ. ನಂಗೊಂದು ಸಖತ್ ಇಷ್ಟ ಆಯಿತು. ಆ್ಯಕ್ಚುಲಿ ನನಗೆ ಈ ಫ್ರೇಮ್ ಸಖತ್ ಇಷ್ಟ ಆಯಿತು. ಆ ಫೋಟೋನೂ ಇಷ್ಟ ಆಗಿದೆ, ಬಟ್ ಈ ಫ್ರೇಮ್ಗೆ ಆ ಫೋಟೋ ಸಖತ್ತಾಗಿ ಲುಕ್ ಕೊಡ್ತಿದೆ. ಇನ್ನು ನಾವಿನ್ನೂ ಮ್ಯಾಕ್ಸಿಮಮ್ ಮುಕ್ಕಾಲು ಗಂಟೆ 1 ಅವರ್ ಆಗುತ್ತೆ. ಅವರು ಆಫೀಸ್ ಮುಗಿಸ್ಕೊಂಡು ಇನ್ನೂ ಹೊರಟಿಲ್ಲ. 6:30ಗೆ ಅವ್ರದ್ದು ಲಾಗೌಟು, ನಂದು 6 ಗಂಟೆಗೆ ಹೊರಟಿರ್ಬೋದು. ಇವಾಗ ಅವ್ರ ಮನೆಗೆ ರೀಚ್ ಆಗೋಷ್ಟ್ರಲ್ಲಿ ನಾವು ರೀಚ್ ಆಗಬೇಕು. ಫ್ರೆಂಡ್ಸ್, ಫುಲ್ಲು ಟ್ರಾಫಿಕ್ ಜಾಮು. ನಾವು ಆಫೀಸ್ ಬಿಟ್ಟಾಗ 6 ಗಂಟೆ, ಎಕ್ಸಾಕ್ಟ್ 6 ಗಂಟೆ. ಅಲ್ಲಿ ವುಡ್ಲ್ಯಾಂಡಲ್ಲಿ ಏನೊಂದು ಹಾಫ್ ಆನ್ ಅವರ್ ಅಷ್ಟೇ. ಇನ್ನೂ ಹೋಗ್ತಾನೇ ಇದ್ದೀವಿ. ಆಲ್ಮೋಸ್ಟ್ ಟೈಮು ಒಂದು 7:30 ಆಗಿದೆ ಅನ್ಕೋತೀನಿ, ನನಗೆ ಗೊತ್ತಿಲ್ಲ. ಫ್ರೆಂಡ್ಸ್ ನೋಡಿ, ಇವಾಗ ಅಣ್ಣನ ಮನೆಗೆ ಇನ್ನೊಂದು 5 ಮಿನಿಟ್ಸ್ ಅಷ್ಟೇ. ಇವಾಗ ಹೋಗಿ ನಾವು ಕೇಕೆಲ್ಲ ಕಟ್ ಮಾಡಿಸಲ್ಲ, ಯಾಕಂದರೆ ಅವ್ರ ಅಣ್ಣ ಬರ್ಬೇಕು. ಹರ್ಷಿ ಅವ್ರ ಅಣ್ಣ ಏನೋ ಬರ್ತೀನಿ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಯಾವ ಟೈಮಿಂಗ್ಸಿಗೆ ಬರ್ತಾರೆ ಅಂತ. ಒಂದು ಅಪ್ರಾಕ್ಸಿಮೇಟ್ ಒಂದು 10 ಗಂಟೆಗೆ ಬರ್ತಾರೆ. ಇವಾಗ ಹೋಗಿ ಸಡನ್ನಾಗಿ ಶಾಕ್ ಕೊಡೋಣ. ನನಗೆ ಕೊಟ್ಟರು ಕೊಡ್ಬೋದು ನಮ್ಮ ಅಣ್ಣ, ಯಾರಿಗೆ ಗೊತ್ತು. ನಾನು ಶಾಕ್ ಕೊಡ್ತೀನಿ ಅಂತೀನಿ, ನನಗೆ ಶಾಕ್ ಕೊಟ್ಬಿಡ್ತಾರೋ ನನ್ನ ಟೈಮ್.
ಇದೆಯಾ?
ಈಗ ಈ ವಿಡಿಯೋನ ಅವಿನಾಶ್ ಅವರು ಕಂಟಿನ್ಯೂ ಮಾಡ್ತಾರೆ, ಮತ್ತೆ ಆಮೇಲೆ ನಿಮಗೆ ಸಿಗ್ತೀನಿ. ಓಕೆ.